ಕರ್ನಾಟಕಕ್ಕೆ ಸೀಮಿತವಾಗಿದ್ದಂಥ ವಿವಾದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗುವುದಕ್ಕೆ ಆರಂಭವಾಗಿದೆ.
ಸೂಳೆ ನನ್ನ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್, ಸೂಳೆ ನನ್ನ ಮಗ ತಿಮ್ಮರೋಡಿ, ಹಲ್ಕ ನನ್ನ ಮಗ, ಕಚಡ ನನ್ನ ಮಗ, ಬೇವರ್ಸಿ. ಕಾವಂದ್ರ ಹುಚ್ಚೆ ಕುಡಿಲಿಕ್ಕೂ ಅಲ್ಲ, ಕಾವಂದ್ರ ಹುಚ್ಚೆಯಲ್ಲಿ ಸ್ನಾನ ಮಾಡ್ಲಿಕ್ಕೂ ಇವನು ನಾಲಾಯಕ.
ಎಲ್ಲ ಒಂದು ಕಡೆ ಈ ಬುರುಡೆ ಪ್ರಕರಣ
ನಾಗವಲ್ಲಿ ಎಲ್ಲರದಿಡಪ್ಪ ನೀನು. ಮಟ್ಟಣ್ಣವರು ಕೂತ್ಕೊಂಡು ಕಾವಂದ್ರಿಗೆ ಆ ರೀತಿಯ ಭಾಷೆ ಬಳಸ್ತಾರಲ್ಲ ಇವರು. ಈ ಸೂಳೆ ಮಗನಿಗೆ, ಈ ಮಿಂಡ್ರಿ ಹುಟ್ಟವನ್ಗೆ, ಈ ಲೋಫರ್ ನನ್ನ ಮಗನಿಗೆ, ಈ ಬೋಸಡಿ ನನ್ನ ಮಗನಿಗೆ, ಈ ಬೇವರ್ಸಿಗೆ, ಇವನು ಒಪ್ಪನೇ ಒಪ್ಪ ಅಪ್ಪನಿಗೆ ಹುಟ್ಟಿರೋದಾ? ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನ ನಿನ್ನನ್ನು ಹುಟ್ಟಿಸಿದವರಿಗಿದ್ರೆ ಮಗನೇ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡೋದು. ಮಗನೇ ಬೇವರ್ಸಿಗಳ ಮನೇಲಿ ಕೂತ್ಕೊಂಡು ಮಾತಾಡೋದಲ್ಲ. ನಾನ್ ಪವರ್ ಟಿವಿಯಲ್ಲಿ ಹಂಗೆ ಹೇಳಿದೆ, ಹೇ ಬಾರೆ ಹಲ್ಕ ನನ್ನ ಮಗನೇ ಬಾ ನನ್ನ ಕ್ಯಾಬಿನ್ಗೆ. ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ತಿಮ್ಮರಡಿಯಿಂದ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ. ಈ ಬೋಳಿ ಮಕ್ಕಳಿಗೆ, ಸೂಳ ಮಕ್ಕಳಿಗೆ ನಾವು ಮೈಬಾರ್ದು. ಯಾಕೆ? ಚೆಲ್ಲಿ ಹೋದ ಅನ್ನದ ಬೆಲೆನೂ ಈ ನಾಯಿಗಿಲ್ಲ. ನೀವು ಹದಿಮೂರು ಅಗಿತೀರಾ? ಅಗಿರ್ರಿ, ನಾವು ಒಂದ್ ಎರಡು ತೋರಿಸಿ ಅಗಿಬೇಕು ನೀವು ಅಂತ ಹೇಳ್ತಾರೆ. ಅವನು ಹದಿಮೂರು ತೋರಿಸಿದ ಭೀಮ, ನಾನು ಅರ್ಜುನ ಎರಡನ್ನು ತೋರಿಸಿದ್ರೆ ಉಗಿ ಅಗಿಬೇಕಲ್ವಾ? ಸಿದ್ದರಾಮಯ್ಯನು ಅವ್ರ ಮನೆಯಿಂದ ತಂದು ಎಸ್ ಐ ಟಿ ಮಾಡಿಲ್ಲ, ಅವರು ಅಗಿತಾ ಇದ್ದಾರೆ, ನಾವು ಉಗಿತಾ ಇದೀವಿ ಇವತ್ತು.
ಸತ್ಯ ಸಿಗಬೇಕು.
ಮಲಗುವ ಮೊದಲು ಕಾಮಿಡಿ ಮೂವಿ ಚಾರ್ಲಿ ಚಾಂಪ್ಲಿನ್. ಈಗ ನಾನು ಮಟ್ಟಣ್ಣವರ ವಿಡಿಯೋ ನೋಡುದು. ಅವನು ಯೂಟ್ಯೂಬರ್ ಅಂತ ಹೇಳ್ಬೇಡಿ, ಒಬ್ಬ ಬಿಕಾರಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ.
ಓಕೆ.
ಅರ್ಜುನನು ಮುಸುಕುದಾರಿಯಾಗಿ ಬರ್ತಾನೆ, ಎರಡು ಕಡೆ ತೋರಿಸ್ತಾನೆ ಸ್ವಾಮಿ. ಅವನು ಹೇಳ್ತಾನೆ ನಮ್ಮ ರಕ್ತ ಕುದೀತಾ ಇದೆ ಅಂತ. ಈ ಕಚಡ ನನ್ನ ಮಗನಿಗೆ ರಕ್ತ ಇರ್ಬೇಕಾದ್ರೆ ನಮ್ಗೇನಿರುದಪ್ಪ ನಮ್ಮ ಬಾಡಿಲಿ? ಒಂದು ಗುಂಡಿನೂ ಮುಚ್ಚಬೇಡಿ, ಸತ್ಯ ಅರಿವಾದ್ಮೇಲೆ ಒಬ್ಬೊಬ್ಬರನ್ನೇ ಹಾಕಿ ಮುಚ್ಚಿಬಿಡಿ ಅಂತ. ಅದೇ ನೀವು ತೋರಿಸ್ತಾ ಇದ್ರಲ್ಲ ಕಾಲ್ ಬರುತ್ತೆ ಅಂತ, ಕುಡ್ದಾಗ ಏನಾಗುತ್ತೆ ಅಂತ ನಿಮ್ಗೂ ಗೊತ್ತಿದೆ. ಈಗ ನನಗೆ ಡೌಟ್ ಬರ್ತಾ ಇದೆ, ಇವನೇ ಸೌಜನ್ಯಲನ್ನು ರೇಪ್ ಮಾಡಿರ್ಬೇಕು ಅನ್ನೋದು.